Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ತುಂಬ ಜನಕ್ಕೆ ಈ ಮಂತ್ರ ಹೇಳ್ಕೊಳ್ಳುವಾಗ ನಾವು ಏನೋ ಒಂದು ಫಾಲೋ ಮಾಡಬೇಕಾಗುತ್ತೆ, ಅಥವಾ ನಾವು ಈ ಕೆಲಸ ಮಾಡಬೇಕಾದ್ರೆ, ಈ ಪೂಜೆ ಮಾಡಬೇಕಾದ್ರೆ ಇದೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಕಷ್ಟ ಅಂತ ಅನ್ನಿಸ್ಬಹುದು ಕೆಲವೊಬ್ಬರಿಗೆ. ಆದರೆ ಈಗ ಹೇಳುವಂಥ ಪರಿಹಾರ ಮಾತ್ರ ಸೂಪರಾಗಿದೆ, ಎಲ್ಲರೂ ಮಾಡಿಕೊಳ್ಳುವಂಥದ್ದು. ಯಾಕಂದರೆ ಪ್ರತಿಯೊಬ್ಬರು ಕೂಡ ನಾವು ಪ್ರತಿನಿತ್ಯ ಅನ್ನವನ್ನು ಮಾಡೇ ಮಾಡ್ತೀವಿ. ಅನ್ನ ಮಾಡುವಾಗ ಈ ಪರಿಹಾರ, ಈ ಸಣ್ಣದಾದಂಥ ಒಂದು ಚೇಂಜಸ್ಸನ್ನು ನಾವು ಮಾಡಿಕೊಂಡ್ರೆ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ತುಂಬ ಸಣ್ಣದಾಗಿ ಇರುವಂಥ ಪರಿಹಾರ ತುಂಬ ಎಫೆಕ್ಟನ್ನು ಕೊಡುವಂಥದ್ದು. ಹೌದು ಸ್ನೇಹಿತರೆ, ಇದು ಮನುಷ್ಯನಿಗೆ ಒಂದು ಮಿರಾಕಲ್ ಅಂತಲೇ ಹೇಳ್ಬಹುದು. ಏಕೆಂದರೆ ಪ್ರತಿಯೊಬ್ಬರ ಲೈಫಲ್ಲೂ ಅಷ್ಟೇ, ಏನೋ ಒಂದು ಚೇಂಜ್ ಆಗಬೇಕು ಅಂದರೆ ನಮಗೆ ತುಂಬ ದೊಡ್ಡದಾಗೆ ಸುನಾಮಿ ಥರ ಬರಬೇಕು ಅನ್ನೋ ಥರ ಏನೂ ಇಲ್ಲ. ತುಂಬ ಚಿಕ್ಕ ಪರಿಹಾರ, ತುಂಬ ಎಫೆಕ್ಟ್ ಇರುವಂಥದ್ದು, ತುಂಬ ಈಸಿಯಾಗಿರುತ್ತೆ. ನಮ್ಮ ಸಮಸ್ಯೆಗಳನ್ನು, ಮನೆಯಲ್ಲಿರುವ ದರಿದ್ರವನ್ನು ಓಡಿಸುತ್ತೆ, ಕಷ್ಟಗಳನ್ನು ಓಡಿಸುತ್ತೆ. ಎಷ್ಟೋ ಜನಕ್ಕೆ ಎಷ್ಟು ದುಡಿತಾ ಇದ್ದರೂ ಕೂಡ ತುಂಬ ದರಿದ್ರನೇ ಇರುತ್ತೆ. ಅಂದರೆ ಕಾಸು ಸಾಕಾಗೋದಿಲ್ಲ, ಸರಿಯಾಗಿ ಮಕ್ಕಳನ್ನ ಓದಿಸೋದಕ್ಕಾಗೋದಿಲ್ಲ, ಬಟ್ಟೆಗಳು ತಗೊಡೋದಕ್ಕಾಗೋದಿಲ್ಲ, ಅವ್ರಿಗೆ ಒಳ್ಳೆ ಊಟ ಕೊಡ್ಸೋಕ್ಕಾಗಲ್ಲ, ಒಂದು ಖುಷಿಯಾದಂಥ ಒಂದು ಹಬ್ಬ ಹರಿದಿನಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಏನಪ್ಪ ನಮ್ಮ ಜೀವನ, ಏನು ಮಾಡಿಕೊಂಡ್ರೂ ಕೂಡ ಯಾಕೋ ನಮಗೆ ಆರಕ್ಕೆ ಹತ್ತುತ್ತಾ ಇಲ್ಲ, ಮೂರಕ್ಕೆ ಇಳೀತಾ ಇಲ್ಲ, ನಮ್ಮ ಲೈಫು ಒಂದಾ ಅಂತ ನಮಗೆ ನಾವೇ ಸುಮಾರು ಸಾರಿ ಬೈಕೊಳ್ಳೋದುಂಟು. ಇದು ಸಹಜ, ಎಲ್ರಿಗೂ ಕೂಡ ಅನಿಸುತ್ತೆ. ಎಲ್ಲವೂ ಚೆನ್ನಾಗಿದ್ದಾಗ ಈ ಥರ ಮಾತುಗಳೇನು ಬರೋದಿಲ್ಲ. ಆದರೆ ಚೆನ್ನಾಗಿಲ್ಲ ಅನ್ನುವಂಥವ್ರಿಗೆ ನಿಜವಾಗ್ಲೂ ಜೀವನದ ಮೇಲೆ ಒಂಥರ ಜಿಗುಪ್ಸೆ ಅನ್ನೋದು ಬಂದುಬಿಡುತ್ತೆ. ಅಂಥವರು ಈಸಿಯಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರಬೇಕು ಅಂದರೆ ಈ ಸಣ್ಣ ಕೆಲಸಗಳಿಂದನೇ ಸ್ನೇಹಿತರೆ. ನಾವು ಅಡುಗೆ ಮಾಡೋದಕ್ಕೆ ಅಂದರೆ ಅಕ್ಕಿಯನ್ನು ಬಳಸೇ ಬಳಸ್ತೀವಿ, ಅನ್ನ ಮಾಡೇ ಮಾಡ್ತೀವಿ. ಎಷ್ಟೇ ಶ್ರೀಮಂತರಾದರೂ ಹೊಟ್ಟೆಗೆ ತಿನ್ನೋದು ಅನ್ನನೇ. ಈ ಅನ್ನ ಮಾಡುವಾಗ ಬದಲಾವಣೆ ಅನ್ನೋದು ಸ್ನೇಹಿತರೆ, ಇದನ್ನು ಮಾಡಿಕೊಂಡ್ರೆ ನೋಡಿ ಲೈಫ್ ತುಂಬ ಬಿಂದಾಸಾಗಿರುತ್ತೆ, ತುಂಬ ಖುಷಿಯನ್ನು ಕೊಡುತ್ತೆ. ಸಾಲಗಳಿದ್ದರೆ, ಮನೆಯಲ್ಲಿ ದರಿದ್ರ ಇದ್ದರೆ, ಜಗಳ ಇದ್ದರೆ, ಏನೇ ಕಂಟಕಗಳಿದ್ದರೂ ಎಲ್ಲವನ್ನು ದೂರ ಮಾಡುವಂಥ ಅತ್ಯದ್ಭುತವಾದ ಪರಿಹಾರ. ನಾವು ಹೇಗಿದ್ರೂ ಅನ್ನ ಮಾಡುವಾಗ ಉಪ್ಪು ಹಾಕೇ ಹಾಕ್ತೀವಿ. ತುಂಬ ಜನ ಏನು ಮಾಡ್ತಾರೆ, ಪುಡಿ ಉಪ್ಪನ್ನು ಬಳಸ್ತಾರೆ. ಪುಡಿ ಉಪ್ಪು ಬಳಸಿ ಯಾವುದಕ್ಕೆ ಬಳಸಬೇಕೋ ಅದಕ್ಕೆ ಬಳಸಿದ್ರೆ ಉತ್ತಮ. ಆದರೆ ಕಲ್ಲುಪ್ಪು ಅನ್ನೋದು ಸಮುದ್ರ ಗರ್ಭದಲ್ಲಿ ಲಕ್ಷ್ಮೀ ದೇವಿಯ ಜೊತೆ ಸಿಕ್ಕಿರುವಂಥ ಈ ಕಲ್ಲುಪ್ಪನ್ನು ನಾವು ಯಾವ ರೀತಿ ಬಳಸ್ತೀವಿ ನೋಡಿ, ಅದು ನಮಗೆ ಒಂದು ದುಡ್ಡು ಕಾಸು ಬರಬೇಕಾದ್ರೆ, ಒಂದು ಶ್ರೀಮಂತಿಕೆ ಬರಬೇಕಾದ್ರೆ, ಚೆನ್ನಾಗಿ ನಮಗೆಲ್ಲವೂ ಸೌಕರ್ಯ ಇರಬೇಕು ಅಂದರೆ ಈ ಪರಿಹಾರ ಯಾವ ಥರ ನೀವು ಬೆಳಗ್ಗೆನಾದರೂ ಮಾಡ್ಕೊಳ್ಳಿ, ಸಂಜೆನಾದರೂ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿರುತ್ತೆ. ಮಾಡುವಾಗ ಅಂದರೆ ಅಕ್ಕಿಯನ್ನು ನಾವು ತೊಳೆದೇ ತೊಳಿತೀವಿ ಒಂದು ಎರಡು ಮೂರು ಸಾರಿ. ತೊಳೆಯುವಾಗ ಏನು ಮಾಡಬೇಕು, ಫಸ್ಟು ಸ್ವಲ್ಪ ಕಲ್ಲುಪ್ಪನ್ನು ತಗೊಳ್ಬೇಕು. ಜಾಸ್ತಿ ಎಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಕಲ್ಲುಪ್ಪನ್ನು ನಿಮ್ಮ ಕೈಯಲ್ಲಿ ತಗೊಂಡಿದ್ದೆ ಕೇಳ್ಕೊಳ್ಬೇಕು. ನಿಮಗೇನು ಮನೆಯಲ್ಲಿ ಏನಿರುತ್ತೆ ನೋಡಿ ಕಷ್ಟಗಳು, ಅದನ್ನು ಕೇಳ್ಕೊಳ್ಳಿ. ಆರೋಗ್ಯ ಸಮಸ್ಯೆಯಿಂದ ಹಿಡಿದು ಸ್ನೇಹಿತರೆ, ಅದು ಯಾವುದೇ ಇರಬಹುದು. ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಮಹಾಲಕ್ಷ್ಮಿ ಇಬ್ಬರೂ ಇದ್ದಾಗ ನೋಡಿ ಅವ್ರ ಮನೆ ನಂದಗೋಕುಲ ಅಂತ ಹೇಳಬಹುದು. ಅಷ್ಟು ಚೆನ್ನಾಗಿರುತ್ತೆ. ನಗುನಗುತ್ತಾ ನಾವು ಆನಂದವಾಗಿರ್ತೀವಿ ಅಂದರೆ ಈ ಜೀವನಕ್ಕೆ ಇನ್ನೇನು ಬೇಕಾಗುತ್ತೆ. ಸ್ವಲ್ಪ ನೀವು ಅಕ್ಕಿಯನ್ನು ಒಂದು ಕುಕ್ಕರಲ್ಲಿ ಇಡ್ತೀರೋ ಅಥವಾ ನೀವು ಯಾವುದರಲ್ಲಿ ಯಾವ ಪಾತ್ರೆಯಲ್ಲಿ ಅನ್ನ ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಅಕ್ಕಿಯನ್ನು ತೊಳೆಯುವಾಗ ಸ್ವಲ್ಪ ಕಲ್ಲುಪ್ಪನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು. ಹೇಳಿಕೊಂಡು ಉಪ್ಪನ್ನು ಈ ಅಕ್ಕಿಯ ಜೊತೆ ಹಾಕ್ಬಿಟ್ಟು ಕ್ಲೀನಾಗಿ ತೊಳಿಬೇಕು ಸ್ನೇಹಿತರೆ. ಈ ಥರ ಏನಾದರೂ ನೀವು ಪ್ರತಿನಿತ್ಯ ಮಾಡಿದ್ರೆ ನೋಡಿ, ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಗೆಜ್ಜೆನಾದದಲ್ಲಿ ಬರ್ತಾಳೆ, ಸ್ಥಿರವಾಗಿ ನೆಲೆಸ್ತಾಳೆ. ತುಂಬ ಇಷ್ಟ ತಾಯಿಗೆ. ನಾವು ಉಪ್ಪನ್ನು ಬಳಸ್ತಾ ಇದ್ದೀವಿ, ಆದರೆ ಯಾವ ರೀತಿ ಬಳಸ್ತೀವಿ ಅನ್ನೋದು ಇಲ್ಲಿ ಮುಖ್ಯ. ಈ ಥರ ನೀವು ಪ್ರತಿನಿತ್ಯ ಕೈಯಲ್ಲಿ ಸ್ವಲ್ಪ ಇಟ್ಕೊಂಡು ಕೇಳಿಕೊಂಡು ಎಲ್ಲ ರೀತಿಯ ದರಿದ್ರ ದೂರ ಆಗಬೇಕು ಅಂತ ಹೇಳಿ ಅಕ್ಕಿಯನ್ನು ತೊಳೆದು ಇನ್ನು ಯಥಾವತ್ತಾಗಿ ನೀವು ಮಾಡಿಕೊಳ್ಳುವಾಗ ಮಾಡ್ಕೊಳ್ಳಿ. ಕುಕ್ಕರಲ್ಲಿ ಮಾಡಬೇಕಾದ್ರೆ ಒಂದು ಏನು ಮಾಡ್ತಾರೆ, ಫಸ್ಟೇನೆ ನಾವು ಏನೇನು ಉಪ್ಪು ಅದು ಹಾಕಬೇಕು, ಲಿಡ್ ಕ್ಲೋಸ್ ಮಾಡ್ಕೊಳ್ತಾರೆ. ಆದರೆ ಎರಡು ವಿಧಾನದಲ್ಲಿ ಅಕ್ಕಿಯನ್ನು ಮಾಡ್ತೀವಲ್ವ, ಅಕಸ್ಮಾತು ನೀವು ಪಾತ್ರೆಯಲ್ಲಿ ಮಾಡಿ ಬಗ್ಸೋರಿದ್ದರೆ, ಅಂದರೆ ಗಂಜಿ ಬಗ್ಸಿ ಮಾಡೋರು ಕೂಡ ಇದ್ದಾರೆ. ಆ ಥರ ಮಾಡೋವಾಗ ಏನು ಮಾಡಬೇಕು ಅಂದರೆ ಕೆಲವೊಂದು ಬದಲಾವಣೆ ಸ್ನೇಹಿತರೆ, ಅದು ಉಕ್ಕುತ್ತಾ ಇರುತ್ತೆ ಅನ್ನ ನಾವು ಮಾಡುವಾಗ ಸ್ವಲ್ಪ ಉಕ್ಕುವಾಗ ಏನು ಮಾಡಬೇಕು, ಕಲ್ಲುಪ್ಪನ್ನು ಆವಾಗೂ ಕೂಡ ಒಂದು ಸ್ವಲ್ಪ ಹಾಕಿ ಈ ಥರ ಬದಲಾವಣೆ ಎರಡು ಸಾರಿ ಮಾಡಿಕೊಂಡ್ರೆ ಮಾತ್ರ ನಮಗೆ ಕಷ್ಟಗಳು ಬಹಳ ಕಡಿಮೆ ಆಗಿಬಿಡುತ್ತೆ, ಸಾಲಗಳು ಇದ್ದರೂ ತೀರೋಗುತ್ತೆ, ನೆಮ್ಮದಿಯ ಜೀವನ ಅನ್ನೋದು ನಮಗೆ ತಾನಾಗೇ ಬರುತ್ತೆ, ತುಂಬ ಹ್ಯಾಪಿಯಾಗಿರ್ತೀವಿ. ಈ ರೀತಿಯ ಬದಲಾವಣೆಗಳನ್ನು ಮನೆಯಲ್ಲಿರುವ ಹೆಣ್ಣುಮಕ್ಕಳು ಮಾಡಿಕೊಂಡಾಗ, ಯಾಕಂದರೆ ಹೆಣ್ಣುಮಕ್ಕಳಿಗೆ ಒಂದು ಆ ಶಕ್ತಿ ಅನ್ನೋದು ಜಾಸ್ತಿನೇ ಇರುತ್ತೆ. ಯಾವ ಸಮಯಕ್ಕೆ ಯಾರಿಗೆ ಏನು ಮಾಡಿಕೊಡ್ಬೇಕು, ಏನು ಎತ್ತ ಅನ್ನೋದು ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ ಎಲ್ರಿಗೂ.